ಪಾಪುಗೆ ಫ್ರೆಂಡ್ಸ್ ಇವಾಗ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ ಇಂಜೆಕ್ಷನ್ ಹಾಕ್.
ಭಯ ಆಗ್ತಿದೆ ಪಾಪುನ ಯಾವ ಥರ ಮ್ಯಾನೇಜ್ ಮಾಡೋದು ಅಂತ. ಯಾಕಲ್ಲಿ ಇಂಜೆಕ್ಷನ್ ಹಾಕೋವಾಗ ನಮ್ಮ ಕೈಲಿ ಇಟ್ಕೊಳಕ್ಕೆ ಅಂದರೆ ಇಟ್ಕೊಳಕ್ಕೆ ಆಗುತ್ತೆ, ಭಯ. ನಾವು ಯಾವಾಗ ತಿನ್ನಬೇಕು ಅಂತ ಹೋದ್ರೂ ಕೂಡ ಕ್ಲೋಸ್ ಮಾಡಿಬಿಟ್ಟಿರುತ್ತೆ. ಅಮ್ಮಗೆ ಕರೆದ್ವಿ, ತಿನ್ನಲ್ಲ ಅಂತ ಹೇಳಿದ್ರು.
ಹೇಗಿದ್ಯಾ ಬೋಟಿ?
ಅಮ್ಮ ಬೇಡ ಅಂದರು. ಅಮ್ಮ ಜಾಸ್ತಿ ಹೋಟ್ಲಲ್ಲಿ ತಿನ್ನಲ್ಲ, ಏನು ತಿಂದಿಲ್ವಲ್ಲ, ಬಿಸಿಲು ಕೂಡ ಇತ್ತು, ಅದಕ್ಕೇ ಸ್ವಲ್ಪ ಜ್ಯೂಸ್ ಕೊಡ್ಸಿ.
ಗೌಡ್ರ ಮನೆ.
ಫಸ್ಟೆಲ್ಲ ನಾವು ಇಬ್ಬರೇ ಹೋಗ್ತಿದ್ವಿ, ಇವಾಗ ನಮ್ಮ ಪಾಪು ಕೂಡ ನಮ್ಮ ಜೊತೆ ಇದ್ದಾಳೆ. ಇನ್ನೊಂದು
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇವತ್ತು ಟ್ವೆಂಟಿ ಏಯ್ಟ್ ಡೇಟು. ಪಾಪುಗೆ ತ್ರೀ ಮಂತ್ಸ್ ಇಂಜೆಕ್ಷನ್ ಹಾಕ್ಸಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಪಾಪು ನೋಡ್ತಾ ಇದ್ದಾಳೆ. ಸೊ ಹೋಗ್ತಾ ಇದ್ದೀವಿ, ಯಾವ ಥರ ಎಲ್ಲ ಇರುತ್ತೆ ಇವತ್ತಿನ ದಿನ ಅಂತ ನಿಮ್ಮ ಜೊತೆ ಹಂಚ್ಕೋತೀನಿ. ಬಂಗಾರಿ.
ಹಾಗೆ ಅಮ್ಮನ ಕೂಡ ಕರ್ಕೊಂಡು ಹೋಗ್ತಾ ಇದ್ವಿ ಪಾಪುನ ಎತ್ಕೊಳ್ಳೋದಕ್ಕೆ. ನಾನೊಬ್ಬಳೇ ಎತ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ ಅಮ್ಮನೂ ಬರ್ತಾಯಿದ್ರು. ಟೈಮ್ ಬಂದು ಹನ್ನೊಂದು ಮುಕ್ಕಾಲು ಆಗಿತ್ತು. ಬೆಳಗ್ಗೆ ಎದ್ದು ಟಿಫನ್ ಮಾಡಿ ಪಾಪುನ ರೆಡಿ ಮಾಡಿ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಹನ್ನೊಂದು ಮುಕ್ಕಾಲು ಆಗಿತ್ತು. ಅಮ್ಮ ಮನೆಯಿಂದ ಪರಪ್ಪನಗ್ರಹಕ್ಕೆ ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊ ಬರ್ತಾ ಇರೋದು. ಇಲ್ಲಿ ಕೂಡ ಗೌರ್ಮೆಂಟ್ ಸ್ಕೂಲ್ ಹತ್ರ ಹೋಗಿ ಹಾಕ್ಸ್ಕೊಬೋದಂತೆ, ಬಟ್ ಯಾಕೆ ಅಂದ್ಬಿಟ್ಟು ನಾವು ಅಲ್ಲೇ ಹೋಗಿ ಹಾಕ್ಸ್ಕೊತಾ ಇದ್ದೀವಿ. ಫಸ್ಟ್ ಮಂತಲ್ಲೂ ಅಷ್ಟೇ. ಅಮ್ಮ ಮನೆ ಹತ್ರ ಫುಲ್ಲು ಮರಗಳಿದ್ದಾವೆ, ಯಾವ ಥರ ಬೇಕು ಎಲ್ಲ ಮರಗಳು ಕೂಡ ನೋಡೋಕ್ಕೆ ಸಿಗುತ್ತೆ. ತುಂಬಾ ಖುಷಿಯಾಗುತ್ತೆ. ಎಲ್ಲ ಮಳೆ ಬಂದಿರೋದಕ್ಕೆ ಗ್ರೀನಾಗಿ ಚಿಗುರ್ಕೊಂಡಿದ್ದಾವಲ್ಲ, ಅದಕ್ಕೆ ಸುನೀಲ್ ಕೂಡ ತೋರಿಸ್ತಾ ಇದ್ದಾನೆ ನೋಡಿ, ನುಗ್ಗೆಕಾಯಿ ಆ ಥರ ಎಲ್ಲ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮಮ್ಮ ಮನೆಯಿಂದ ಪರಪ್ಪನಗ್ರಹಕ್ಕೆ ಅರ್ಧವರಲ್ಲೆಲ್ಲ ಹೋಗ್ಬೋದು, ಹತ್ರನೇ ಅದು ಕೂಡ. ಹಾಗೆ ನಾನು ವೀಡಿಯೋ ಮಾಡ್ತಿದ್ರೆ ಅವಳು ಕ್ಯಾಮ್ರಾನೇ ನೋಡ್ತಾ ಇದ್ದಾಳೆ, ಏನು ಕಾಣಿಸ್ತಾ ಇದ್ದೀವಿ ಏನೋ ಅವ್ರಿಗೊಂಥರ ಖುಷಿ ಅಲ್ವ. ಹೊಸ್ದಾಗಿ ಎಲ್ಲ ನೋಡ್ತಾ ಇರೋದ್ರಿಂದ ಅವ್ರಿಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ. ಅದಕ್ಕೆ ಗಾಡಿ ಎಲ್ಲ ನೋಡಿಕೊಂಡು ನಕ್ಕೊಂಡು ಆರಾಮಾಗಿ ಆಡ್ಕೊಂಡು ಬರ್ತಾಯಿದ್ಲು. ಕ್ಯಾಮ್ರಾನೇ ನೋಡ್ತಾ ಇದ್ದಿದ್ದಕ್ಕೆ ಹಂಗೆ ಒಂದು ಸೆಲ್ಫಿ ಕೂಡ ತೊಗೊಂಡ್ವಿ ವೀಡಿಯೋ ಮಾಡ್ಕೊಂಡೇನೆ. ಈಗ ನೆಕ್ಸ್ಟು ಒಂದು ವಾರ ಹೋದರೆ ಅವಳಿಗೆ ಫೋರ್ ಮಂತ್ಸಿಗೆ ಬೀಳುತ್ತೆ. ಅದಕ್ಕೆ ಸ್ವಲ್ಪ ಹುಷಾರು ಬಂದಿರೋದ್ರಿಂದ ನಕ್ಕೊಂಡು ಹಾಡಿಕೊಂಡು ಚೆನ್ನಾಗಿರ್ತಾಳೆ. ಅದನ್ನ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ಅವ್ರ ಅಜ್ಜಿ ಜೊತೆ ಮಾತಾಡ್ಕೊಂಡಿದ್ದಾಳೆ ನೋಡಿ. ಸ್ವಲ್ಪ ಗಾಳಿ ಇತ್ತಲ್ವ, ಅದಕ್ಕೆ ಅಮ್ಮ ಮಲಗಿಸ್ಕೊಂಡು ಮಾತಾಡ್ತಾ ಇದ್ಲು. ಇಲ್ಲಾಂದರೆ ಅವಳು ಎದ್ದು ನಿಂತ್ಕೋಬೇಕು, ಆ ಥರ ಎಲ್ಲ ಹಠ ಮಾಡ್ತಾಳೆ. ಅದಕ್ಕೇ ನೋಡಿ, ಏನೇ ಆದರೂ ಮನೇಲಿ ದೊಡ್ಡೋರಂತ ಇರಬೇಕು. ಅದಕ್ಕೇ ನಮಗಿಂತ ಅವ್ರು ಚೆನ್ನಾಗಿ ಮಕ್ಕಳನ್ನ ಆಡಿಸ್ತಾರೆ, ಎಲ್ಲ ಮರೆಸ್ತಾರೆ ಕೂಡ ಹಠ ಮಾಡುವಾಗ ಎಲ್ಲನೂ. ಅದಕ್ಕೆ ಮನೇಲಿ ಒಬ್ಬರು ದೊಡ್ಡೋರು ಇರಬೇಕು ಅಂತ ಹೇಳೋದು. ಮನೇಲಿ ಕೂಡ ಅಷ್ಟೇ, ನಾನು ಬರೀ ಅವಳಿಗೆ ಫೀಡ್ ಮಾಡಿದ್ರೆ ಸಾಕು, ಅಮ್ಮ ಅಪ್ಪನೇ ನೋಡ್ಕೋತಿದ್ರು. ಸೊ ಇವಾಗ ನಾನು ಮನೆಗೆ ಹೋದ್ಮೇಲೆ ನನಗೆ ಗೊತ್ತಾಗೋದು ಯಾವ ಥರ ಮಗುನ ನಿಭಾಯಿಸಬೇಕು ಅಂತ. ಸೊ ನೋಡೋಣ ಯಾವ ಥರ ಎಲ್ಲ ಮಗುನ ನೋಡಿಕೊಂಡು ಮನೇಲಿ ನೋಡ್ಕೊಂಡಿರ್ತೀನಿ ಅಂತ. ನೆಕ್ಸ್ಟು ಹೋಗ್ತಾ ಇದ್ದೀನಿ, ಒಂದು ಫೈವ್ ಡೇ ಟೂ ಡೇಸ್ ಇದೆ ಅಷ್ಟೇ ಇವತ್ತಿಗೆ, ಅಂದರೆ ಸಂಡೇ ಹೋಗ್ತಾ ಇದ್ದೀನಿ. ಆವಾಗ ನೋಡಬೇಕು ಯಾವ ಥರ ಇರುತ್ತೆ ಮನೇಲಿ. ನಾನೊಬ್ಬಳೇ ಅವಳನ್ನ ಹೆಂಗೆ ನೋಡ್ಕೊತೀನಿ ಅದೆಲ್ಲ ನನಗೂ ಗೊತ್ತಿಲ್ಲ, ನೋಡೋಣ.
ಹೋದ್ಮೇಲೆ ಗೊತ್ತಾಗುತ್ತೆ, ಯಾಕಂದರೆ ಇದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಸೊ ನಾನೇ ಹೋಗ್ತಿರೋದು, ಅಪ್ಪ ಅಮ್ಮ ಏನು ಒಂಬತ್ತು ತಿಂಗಳಾದಮೇಲೆ ಹೋಗು ಅಂತಿದ್ದಾರೆ, ಬಟ್ ನಾನೇ ಹೋಗ್ತಿದ್ದೀನಿ. ಸುನೀಲ್ ಒಬ್ಬನೇ ಇರೋದ್ರಿಂದ ಹೋಗಿ ನಾನು ಅಲ್ಲಿ ನೋಡ್ಕೋಬೇಕಲ್ವಾ, ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ ಯಾವ ಥರ ಎಲ್ಲ ಇರುತ್ತೆ ಅಂತ, ಅದು ಕೂಡ ವ್ಲಾಗ್ ಮಾಡಿ ಹಾಕ್ತೀನಿ, ಅಂದರೆ ಪಾಪುನ ಯಾವ ಥರ ನೋಡ್ಕೋತೀನಿ ಅಂತ. ಈಗ ನೋಡಿ ಪಾಪು ನಿದ್ದೆ ಮಾಡಿಬಿಡ್ತು ನಾವು ನಮ್ಮೂರು ಏರಿಯಾಗೆ ಹೋಗೋಷ್ಟೊತ್ತಿಗೆ. ಇವಾಗ ನಮ್ಮೂರ ಹತ್ರ ಹೋಗಿದ್ದೀವಿ, ಅಂದರೆ ಪರಪ್ಪನಗ್ರಹಾರಕ್ಕೆ ಹೋಗಿದ್ದೀವಿ. ಹನ್ನೆರಡು ಕಾಲ ಆಯಿತು ಟೈಮ್ ನಮ್ಮೂರಿಗೆ ರೀಚ್ ಆಗೋಷ್ಟೊತ್ತಿಗೆ. ಸೊ ಹಾಗೆ ಮಾತಾಡ್ಕೊಂಡು ಹೋಗ್ತಿದ್ವಿ. ಎಲ್ಲಿ ನೋಡಿದ್ರು ಗ್ರೀನರಿನೇ, ತುಂಬ ಖುಷಿ ಆಗ್ತಿತ್ತು ಆ ಮರಗಳೆಲ್ಲ ನೋಡಿದಾಗ. ಇನ್ನೇನು ಟೂ ಮಿನಿಟ್ಸ್ ನಾವು ಸ್ಕೂಲ್ ಹತ್ರ ಹೋಗ್ತೀವಿ. ಅದೇ ಒಂದು ಕಡೆ ಭಯ ಆಗ್ತಿದೆ ಪಾಪುನ ಯಾವ ಥರ ಮ್ಯಾನೇಜ್ ಮಾಡೋದು ಅಂತ. ಯಾಕಂದರೆ ನಾವು ಲಾಸ್ಟ್ ಟೈಮ್ ಇಂಜೆಕ್ಷನ್ ಹಾಕ್ಸಿದಾಗ ಮೂರು ಇಂಜೆಕ್ಷನ್ ಹಾಕಿದ್ರು, ತುಂಬಾ ಹತ್ಕೊಂಡ್ಬಿಟ್ಲು. ಅವಳು ಹುಟ್ಟಿದಾಗಿಂದ ನಾವು ನೋಡಿರಲಿಲ್ಲ, ಕಣ್ಣಲ್ಲಿ ನೀರು ಬಂದಿದ್ದು ಅಷ್ಟು ಜೋರಾಗಿ ಹತ್ತಿದ್ದು. ಆದರೆ ಫಸ್ಟ್ ಟೈಮ್ ಅವತ್ತು ನೋಡಿದಾಗ ನಾವು ಕೂಡ ಹತ್ಕೊಂಡ್ಬಿಟ್ವಿ, ಅಷ್ಟು ನೋವಾಯಿತು. ತ್ರೀ ಡೇಸ್ ಜ್ವರ ಕೂಡ ಬಂದಿತ್ತು. ಆವಾಗ ಅವಳು ನೋಡೋಕ್ಕೆ ಆಗ್ತಿರ್ಲಿಲ್ಲ, ಯಾಕಂದರೆ ಅವಾಗೂ ನಕ್ಕೊಂಡು ಹಾಡ್ಕೊಂಡಿರೋಂಥ ಪಾಪು ಸಡನ್ನಾಗಿ ಸೈಲೆಂಟ್ ಆಗಿಬಿಟ್ರೆ ಒಂಥರ ಹೆಂಗೆ ಬೇಜಾರಾಗೈತೆ ಅಂದರೆ ನೋಡೋಕ್ಕೆ ಆಗಿಲ್ಲ ಫ್ರೆಂಡ್ಸ್. ಅದಕ್ಕೆ ಇವಾಗೂ ಕೂಡ ಭಯ ಆಗ್ತಿದೆ ಹೆಂಗಿರ್ತಾಳೋ ಏನೋ ಅಂತ. ನೋಡಿ ಹೋಗ್ತಾ ಇದ್ದೀವಿ, ಊರೊಳಗಡೆ ಹೋದ್ವಿ.
ಹಾಂ
ಇವಾಗ ಹೋಗ್ಬಿಟ್ಟು ಸ್ಕೂಲ್ ಹತ್ರ ಹೋಗ್ತೀವಿ, ಹಾಗೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಈ ಇಂಜೆಕ್ಷನ್ಸ್ ಎಲ್ಲ ಹಾಕಿದ್ರೇ ಪಾಪುಗೆ ಮುಂದೆ ಫ್ಯೂಚರಲ್ಲಿ ಯಾವುದೇ ಕಾಯಿಲೆ ಬರ್ದಿರ ಚೆನ್ನಾಗಿರುತ್ತೆ. ನಾವು ಇವಾಗ ಅವಳು ನೋವು ನೋಡಿಬಿಟ್ಟು ಬೇಡ ಅಂದರೆ ಅದು ಚೆನ್ನಾಗಿರಲ್ವಲ್ಲ, ಅದಕ್ಕೆ ಎಲ್ಲ ಇಂಜೆಕ್ಷನು ಹಾಕ್ಸ್ಬೇಕು. ನೋವು ಏನೋ ಸ್ವಲ್ಪ ದಿನ ಅಂದರೆ ಮೂರು ದಿನ ಇರುತ್ತೆ. ನೋಡೋಣ ಯಾವ ಥರ ಈ ಸಲ ಯಾವ ಎಷ್ಟು ಹಾಕ್ತಾರಂತ ಗೊತ್ತಿರಲಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ಒಂದೇ ಇಂಜೆಕ್ಷನ್ ಅಂದ್ಬಿಟ್ಟು. ಆವಾಗ ಸ್ವಲ್ಪ ಖುಷಿ ಆಯಿತು. ಅಲ್ಲಿ ಹೋಗಿ ಆಟೋ ನಿಲ್ಲಿಸ್ತಾ ಇದ್ದೀವೋ ಇಲ್ವೋ, ಮಕ್ಕಳು ಹತ್ಕೊಂಡು ಬರ್ತಿದ್ದಾರೆ. ಎಲ್ಲ ಇಂಜೆಕ್ಷನ್ ಹಾಕ್ಸ್ತಿದ್ರಲ್ವ, ಎಲ್ಲ ಮಕ್ಕಳು ಹತ್ಕೊಂಡು ಬರ್ತಾಯಿದ್ರು.
ಹ್ಞೂ
ಸೊ ಇವಾಗ ನಾವು ಇಳಿದು ಹೋಗಬೇಕು. ಪಾಪು ನಿದ್ದೆ ಮಾಡಿಬಿಟ್ಟಿದ್ದಾಳೆ ಅವಳು.
ಬಿಡ್ಡಿಗೆ.
ಈಗ ಸುನೀಲ್ ಬಂದು ಪಾಪುನ ಈಸ್ಕೊತಾನೆ. ಅಮ್ಮ ಕುತ್ಕೊಂಡಿದ್ರಲ್ವ, ಅದಕ್ಕೆ ಈಸ್ಕೊಂಡ್ಮೇಲೆ ನಾವು ಇಳಿದು ಹೋಗಬೇಕು.
ಫ್ರೆಂಡ್ಸ್ ಇವಾಗ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ ಇಂಜೆಕ್ಷನ್ ಹಾಕ್ಸೋದಕ್ಕೆ. ತುಂಬ ಭಯ ಆಗ್ತಿದೆ ಪಾಪುಗೆ, ಇಂಜೆಕ್ಷನ್ ಹಾಕಿದ್ರೆ ಅಳ್ತಾಳೆ ಅವಳು, ನೋಡೋಕ್ಕೆ ಆಗಲ್ಲ. ಸೊ ನೋಡಿ ಹೋಗ್ತಾ ಇದ್ದಾರೆ ಸುನೀಲ್.
ಪಾಪು ನಿದ್ದೆ ಮಾಡಿತ್ತಲ್ವ ನೋಡಿ, ಸುನೀಲ್ ತ ಎತ್ಕೊಬಂದ ಅಲ್ಲಿಂದ. ಇವಾಗ ಅಮ್ಮ ಈಸ್ಕೊತಿದ್ದಾರೆ. ಅಲ್ಲಿ ಇಂಜೆಕ್ಷನ್ ಹಾಕೋವಾಗ ನಮ್ಮ ಕೈಲಿ ಇಟ್ಕೊಳಕ್ಕೆ ಅಂದರೆ ಇಟ್ಕೊಳಕ್ಕೆ ಆಗುತ್ತೆ, ಭಯ ಆಗುತ್ತೆ ಆ ಇಂಜೆಕ್ಷನ್ ನೋಡಿದ್ರೇ. ಅದಕ್ಕೆ ಅಮ್ಮನೇ ಕುತ್ಕೊಂಡು ಪಾಪುನ ಇಟ್ಕೋತಾರೆ, ಆಮೇಲೆ ಇಂಜೆಕ್ಷನ್ ಹಾಕೋದು.
ಕೊತ್ತಗೆ ಎಷ್ಟು ನಡ್ಗದಿದೆ.
ಇದು ಪರಪ್ಪನಗ್ರಹಾರ ಗೌರ್ಮೆಂಟ್ ಸ್ಕೂಲು. ಇಲ್ಲೇ ಬಂದು ನಾವು ಅಂದರೆ ಫಸ್ಟ್ ಮಂತ್ ಕೂಡ ಇಲ್ಲೇ ಹಾಕ್ಸ್ಕೊಂಡಿದ್ವಿ ಇಂಜೆಕ್ಷನು.
ಪಾಪು ನಿದ್ದೆ ಮಾಡ್ಬಿಟ್ಟಿದ್ದ.
ಸೊ ಇವಾಗ ಕೂಡ ಅಲ್ಲೇ ಬಂದಿದ್ದೀವಿ.
ಇವಾಗ ಹೋಗಿ ಹಾಕ್ಸ್ಕೊಬರ್ಬೇಕು. ಪಾಪು ಎದ್ದಿದ್ದಾಳೆ, ನಿದ್ದೆ ಮಾಡ್ತಿದ್ಲಲ್ವ, ಅದಕ್ಕೆ ನಾವು ಇಲ್ಲೇ ಮರದ ಕೆಳಗಡೆನೇ ಎಬ್ಬರಿಸ್ಕೊಂಡು ಹೋಗ್ತಾಯಿದ್ದೀವಿ. ಅವರಪ್ಪ ಆಟ ಆಡಿಸ್ಕೊಂಡು ಬರ್ತಾಯಿದ್ದಾರೆ ನೋಡಿ. ಫ್ರೆಂಡ್ಸ್, ಪಾಪುನ ತೋರಿಸಿಲ್ಲ, ಯಾಕಂದರೆ ನೆಕ್ಸ್ಟ್ ವ್ಲಾಗಲ್ಲಿ, ಅಂದರೆ ಸಂಡೇ ನಾವು ಮನೆಗೆ ಹೋಗ್ತೀವಲ್ವ, ಆ ವ್ಲಾಗಲ್ಲಿ ಪಾಪುನ ತೋರ್ಸೋಕ್ಕೆ ಡಿಸೈಡ್ ಮಾಡಿದ್ದೀವಿ ಅಂತ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ತೋರಿಸೋಣ ಅಂತ. ಇಲ್ಲಿ ಇವಾಗ ವ್ಯಾಕ್ಸಿನ್ ಹಾಕ್ಸ್ಕೊತಿದ್ದೀವಿ. ಈ ಸಲ ಎಷ್ಟು ಫಸ್ಟು ಹೋಗಿ ಕೇಳಿದ್ದೆ ನಾವು ಎಷ್ಟು ಇಂಜೆಕ್ಷನ್ ಹಾಕ್ತೀರಾ ಅಂತ. ಈ ಸಲ ಒಂದೇ ಅಂದರೂ ಸ್ವಲ್ಪ ಸಮಾಧಾನ ಆಯಿತು. ಫಸ್ಟು ಬಾಯಿಗೆ ಲಸಿಕೆ ಹಾಕ್ಬಿಟ್ಟು ಆಮೇಲೆ ಇಂಜೆಕ್ಷನ್ ಹಾಕೋದು. ಸೊ ಆ ಇಂಜೆಕ್ಷನ್ ನೋಡಿದ್ರೇ ಭಯ ಆಗುತ್ತೆ ಗಾಯ್ಸ್, ದೊಡ್ಡದಾಗಿರುತ್ತೆ, ನಮ್ಗೆ ಕೂಡ ಹಾಕಲ್ಲ, ಅಷ್ಟುದ್ದ ಇರುತ್ತೆ. ಅದನ್ನ ನೋಡಿದ್ರೆ ನಮಗೇನೆ ಅಳು ಬಂದ್ಬಿಡುತ್ತೆ, ಅಷ್ಟುದ್ದ ಇಂಜೆಕ್ಷನ್ ಪಾಪುಗೆ ಹಾಕಿದಾಗ ಪಾಪು ಹೆಂಗೆ ತಡ್ಕೊಳ್ಳುತ್ತಾ ಏನೋ.
ಇಂಜೆಕ್ಷನ್ ಕಿ
ಹಾಕಿದ ತಕ್ಷಣ ಜೋರಾಗಿ ಹತ್ಕೊಂಡ್ಬಿಟ್ಲು. ಹಾಗೆ ಅಮ್ಮ ಮರದ ಕೆಳಗಡೆ ಕರ್ಕೊಬಂತು. ಹಾಗೆ ಅವರಪ್ಪ ನೋಡಿ ಆಟ ಆಡಿಸ್ತಾ ಇದ್ದಾರೆ. ಸ್ವಲ್ಪ ಜಾಸ್ತಿ ಏನು ಹತ್ತಿಲ್ಲ, ಒಂದೇ ಇಂಜೆಕ್ಷನ್ ಅಲ್ವಾ, ಬಂದು ಸಮಾಧಾನ ಮಾಡಿಬಿಟ್ರು ಅಮ್ಮನೂ ಮತ್ತು ಸುನೀಲು. ಸೊ ಇವಾಗ ಆಡ್ಕೊಂಡು ಇವಾಗೂ ನಗೀತಾ ಇದ್ದಾಳೆ ಫ್ರೆಂಡ್ಸ್, ನೋವಲ್ಲೂ ನಗೀತಾಳೆ ನಮ್ಮ ಮಗು. ಅವಳು ಹುಟ್ಟಿರೋದೇ ನಮ್ಮ ಪುಣ್ಯ ಅಂತ ಹೇಳ್ಬೋದು. ಅಷ್ಟು ನಕ್ಕೊಂಡು ನಮಗೆ ಸಮಾಧಾನ ಮಾಡೋ ಥರ ಇರ್ತಾಳೆ.
ಬಂಗಾರಿ నొప్పిస్తుందా?
ಇವತ್ತವರೆಗೂ ಅವಳು ಸುಮ್ಮನೆ ಹತ್ತಿದ ದಿನನೇ ಇಲ್ಲ, ನಗೀತಾನೆ ಇರ್ತಾಳೆ. ನಮ್ಮ ಮಗು ಯಾವಾಗೂ ಇದೇ ಥರ ನಗಿಬೇಕು ಅಂತ ಕೇಳ್ಕೊತೀನಿ.
ಆಯಿತು ಫ್ರೆಂಡ್ಸ್, ಇಂಜೆಕ್ಷನ್ ಹಾಕ್ಸಿದ್ದು. ಈ ಸಲ ಒಂದೇ ಇಂಜೆಕ್ಷನ್ ಹಾಕಿದ್ದು. ಲಾಸ್ಟ್ ಟೈಮ್ ಮೂರು ಹಾಕಿದ್ರು, ನೆಕ್ಸ್ಟ್ ಟೈಮ್ ಮೂರು ಹಾಕ್ತಾರಂತೆ. ಇವಾಗ ಒಂದೇ ಹಾಕಿದ್ದು, ಅದಕ್ಕೂ ಪಾಪ ಹತ್ಕೊಂಡ್ಬಿಟ್ಲು. ಇವಾಗ ಅಷ್ಟೊಂದು ನೋವು ಗೊತ್ತಾಗಲ್ವಲ್ಲ, ನಗೀತಾ ಇದ್ದಾಳೆ ಅವರಪ್ಪ ಹತ್ರ ಮಾತಾಡಿಕೊಂಡು. ಆದರೂ ತುಂಬ ನೋವಾಗುತ್ತೆ ಪಾಪು ಹತ್ರ. ಇವಾಗ ಹನ್ನೊಂದು ಮುಕ್ಕ ಸಾರಿ ಹನ್ನೆರಡು ಮುಕ್ಕಾಲು ಆಯ್ತು. ಇವಾಗ ಹೋಗ್ತಾ ಇದೀವಿ ನೋಡಿ. ಯಾರ ಪಾಪು ಆಡ್ತಾ ಇದ್ದಾಳೆ. ಇನ್ನು ಅವಳು ಹಿಡಿಯೋದೇ ಒಂದು ಸ್ವಲ್ಪ ಬೇಜಾರು. ನಾಳೆ ಫುಲ್ಲು ಜ್ವರ ಬರುತ್ತೆ, ಹೆಂಗಿರ್ತಾಳೋ ಏನೋ.
ಈಗ ಸ್ಕೂಲ್ ಹತ್ರದಿಂದ ಹೊರಟ್ವಿ, ಒಂದು ಗಂಟೆ ಆಗಿತ್ತು. ಸೊ ಏನಾದರೂ ಲಂಚ್ ತಿನ್ನೋಣ ಅಂದ್ಬಿಟ್ಟು ಹೋಟ್ಲಿಗೆ ಹೋಗ್ತಾಯಿದ್ವಿ. ಎ ಸಿ ಎಸ್ ಲೇಔಟಲ್ಲಿರೋ ಅಂಥ ಬನಶಂಕರಿ ಬಿರಿಯಾನಿಗೆ ಹೋಗ್ತಾಯಿದ್ವಿ. ಅಂದರೆ ಅಲ್ಲಿ ನಮಗೆ ಇಷ್ಟ, ಅದಕ್ಕೆ ಹತ್ರ ಕೂಡ ನಮ್ಮ ಮನೆಗೆ. ಸೊ ಅಲ್ಲಿಗೆ ಹೋಗ್ತಾಯಿದ್ವಿ. ಇನ್ನೊಂದು ಏನಂದರೆ ನಾವು ಯಾವಾಗ ತಿನ್ನಬೇಕು ಅಂತ ಹೋದರೂ ಕೂಡ ಕ್ಲೋಸ್ ಮಾಡಿಬಿಟ್ಟಿರುತ್ತೆ. ಸೊ ಈ ಸಲ ಕೂಡ ಹಾಗೆ ಆಯಿತು.
ಕ್ಲೋಸ್ ಮಾಡಿದ್ರೂ ಪರವಾಗಿಲ್ಲ, ಇನ್ನೊಂದು ಹೋಟ್ಲ್ ಕರ್ಕೊಂಡು ಹೋಗ್ತಾರೆ ಸುನೀಲ್ ಚೆನ್ನಾಗಿರೋ ಕಡೆ. ತಿನ್ನೋ ವಿಚಾರದಲ್ಲಿ ಮಾತ್ರ ಸುನೀಲ್ನ ಏನು ಹೇಳಬೇಕು ಅಂತಲೂ ಗೊತ್ತಾಗಲ್ಲ. ಯಾಕಂದರೆ ತಿನ್ನೋ ವಿಚಾರದಲ್ಲಿ ಯಾವತ್ತೂ ಅಷ್ಟೇ, ಒಂದು ಕಡೆ ಕ್ಲೋಸ್ ಆದರೂ ಪರವಾಗಿಲ್ಲ, ದೂರ ಆದರೂ ಪರವಾಗಿಲ್ಲ, ಚೆನ್ನಾಗಿರೋ ಕಡೆಯೇ ಕರ್ಕೊಂಡೋಗಿ ಹೊಟ್ಟೆ ತುಂಬ ಊಟ ಕೊಡಿಸ್ತಾರೆ ಎಂಥ ಸಿಚುವೇಶನಲ್ಲಿ ಕೂಡ. ಸೊ ಇದಕ್ಕೆ ತುಂಬಾ thank you ಹೇಳ್ತೀನಿ. ಈಗ ಅಲ್ಲಿ ಕ್ಲೋಸ್ ಆಗಿದೆ ನೋಡಿಕೊಂಡು ಮತ್ತೆ ಹೊಸ ರೋಡಿಗೆ ಕರ್ಕೊಂಡೋಗಿ ಅಲ್ಲಿ ಚೆನ್ನಾಗಿದೆ ಅಂತೇಳ್ಬಿಟ್ಟು ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಆವ್
ಇವಾಗ ನೋಡಿ ಕ್ಲೋಸ್ ಆಗ್ಬಿಟ್ಟಿತ್ತು. ಸೊ ಇವಾಗ ಇಲ್ಲಿ ಯಾವಾಗೂ ಟೇಸ್ಟ್ ಮಾಡಿದ್ರಂತೆ, ಚೆನ್ನಾಗಿತ್ತು ಅಂತ. ನಾನು ಫಸ್ಟ್ ಟೈಮ್ ಹೋಗಿದ್ದು ಹೋಟ್ಲಿದು. ಏನೋ ಗೌಡ್ರ ಮನೆ ಊಟನ ಏನೋ ಹೇಳಿದ್ರು, ಬಟ್ ಗೊತ್ತಿಲ್ಲ. ಸೊ ಚೆನ್ನಾಗಿದೆ ಅಂದ್ಬಿಟ್ಟು ಕರ್ಕೊಂಡೋದ್ರು. ಇವಾಗ ಅಲ್ಲಿ ಆರ್ಡ್ರ್ ಮಾಡ್ತಾಯಿದ್ದೀವಿ. ಮುದ್ದೆ ಮತ್ತು ಕುಷ್ಕ ಒಂದು ಮತ್ತು ಮಟನ್ನು ಬೋಟಿ ತಗೊಂಡ್ವಿ. ಸೊ ಇನ್ನೂ ಏನಾದರೂ ಬೇಕಂತ, ಇಲ್ಲ ಬೇಡ ಅಂದೆ ನಾನು. ಚಪಾತಿ ತಗೋ ಅಂದರು, ಚಪಾತಿ ತಿನ್ನಲ್ಲ ಅಂದೆ. ಮುದ್ದೆ ತಗೋ ಅಂದರು, ಮುದ್ದೆನೂ ತಿನ್ನಲ್ಲ ಅಂದೆ. ನನಗೆ ಕುಷ್ಕ ಕೊಡಿಸಿದ್ರು, ಅವರು ಒಂದು ಮುದ್ದೆ ತಗೊಂಡ್ರು. ನೋಡಿ ಕುಷ್ಕ ಮತ್ತು ಅವ್ರು ಮುದ್ದೆ ಊಟ ತಿಂತಾ ಇದ್ದಾರೆ.
ಮುದ್ದೆ ಊಟ,
ಸೊ ಬೋಟಿ ಏನಷ್ಟು ಚೆನ್ನಾಗಿರಲಿಲ್ಲ, ಬಟ್ ಮಟನ್ ಚೆನ್ನಾಗಿತ್ತು ಮತ್ತು ಕುಷ್ಕ ಕೂಡ ಚೆನ್ನಾಗಿತ್ತು.
ಪುಷ್ಕ
ಸೊ ತಿನ್ಕೊಂಡು ಬಂದ್ವಿ. ಅಮ್ಮಗೆ ಕರೆದ್ವಿ, ತಿನ್ನಲ್ಲ ಅಂತ ಹೇಳಿದ್ರು.
ಚೆನ್ನಾಗಿದ್ಯಾ ಬೋಟಿ?
ಅಮ್ಮ ಬೇಡ ಅಂದರು. ಅಮ್ಮ ಜಾಸ್ತಿ ಹೋಟ್ಲಲ್ಲಿ ತಿನ್ನಲ್ಲ.
ಗೌಡ್ರ ಮನೆ ಬಾಡ್ರೂಟನಾ?
ಸೊ ಕರೆದ್ವಿ, ಪಾಪುನ ಎತ್ಕೊಂಡು ಆಟೋದಲ್ಲೇ ಕುತ್ಕೊಂಡಿದ್ರು, ಬಂದಿಲ್ಲ ಅವರು.
ಹ್ಞೂ
ನಾವು ಮಾತ್ರ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋದ್ವಿ. ನಾನು ಹೋಟ್ಲಲ್ಲಿ ಊಟ ಮಾಡಿ ತುಂಬ ದಿನ ಆಗಿತ್ತು, ಬಟ್ ಮಟನ್ ಮಾತ್ರ ಮನೇಲಿ ವಾರಕ್ಕೆ ಟೂ ಟೈಮ್ಸ್ ಆದರೂ ತಿಂದೇ ತಿಂತೀನಿ ನಾನು, ತಲೆ ಮಾಂಸ ಆಗಲಿ ಮಟನ್ ಆಗಲಿ. ಸೊ ನನಗೇನು ಅಷ್ಟೇನು ತಿನ್ನಬೇಕು ಅಂತ ಅನ್ನಿಸ್ತಿರ್ಲಿಲ್ಲ ಹೋಟ್ಲಲ್ಲಿ, ಮನೇಲೇ ಚೆನ್ನಾಗಿತ್ತು ಅಂತ ಅನ್ನಿಸ್ತಿತ್ತು. ಹಾಗೆ ಅಮ್ಮ ಊಟ ಮಾಡಿರಲಿಲ್ವಲ್ಲ, ಅದಕ್ಕೆ ಹೊಸ ರೋಡಲ್ಲಿ ಹೋಗಿ ನಾವು ಅಮ್ಮನಿಗೆ ಪಾಲ್ವಾಡ ಜ್ಯೂಸ್ ಕೊಡಿಸ್ತಾ ಇದ್ದಾರೆ. ಅಮ್ಮ ಏನೂ ತಿಂದಿಲ್ವಲ್ಲ, ಬಿಸಿಲು ಕೂಡ ಇತ್ತು, ಅದಕ್ಕೇ ಸ್ವಲ್ಪ ಜ್ಯೂಸ್ ಕೊಡಿಸ್ತಿದ್ದಾರೆ.
ಪಾಲ್ವಡ ಪಾಲ್ವಡ ಐಸ್ ಕ್ರೀಮ್ ತರ ಇದೆ.
ಐಸ್ ಕ್ರೀಮ್ ಕೂಡ ಇತ್ತು ಅದರಲ್ಲಿ. ನಾನು ಯಾವತ್ತೂ ಟೇಸ್ಟ್ ಮಾಡಿರಲಿಲ್ಲ, ಬಟ್ ಮಾಡಂತಿದ್ರು, ನಾನು ತಿಂದಿರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ತಿಂತೀನಿ, ಇವಾಗ ತಿನ್ನಬಾರ್ದಲ್ವ ಅದಕ್ಕೆ. ಹಾಗೆ ಅಲ್ಲಿ ಫ್ರೂಟ್ಸ್ ತಗೋ ಅಂತ ಹೇಳ್ತಿದ್ದ ಸುನೀಲ್. ಹಾಗೆ ಒಂದು ಕಲ್ಲಂಗಡಿ ತಗೊಂಡ್ವಿ. ಇನ್ನು ಮಿಕ್ಕಿದ ಫ್ರೂಟ್ಸ್ ಎಲ್ಲ ಇತ್ತು, ಅದಕ್ಕೆ ಏನೂ ತಗೊಂಡಿಲ್ಲ. ಹಾಗೆ ಪಾಪುನ ಎತ್ಕೊಂಡು ಆಡಿಸ್ತಾ ಇದ್ವಿ. ಅಮ್ಮ ಜ್ಯೂಸ್ ಕುಡಿತಾ ಇದ್ರಲ್ವ, ಅದಕ್ಕೆ ನಾವು ಮಾತಾಡಿಕೊಂಡು ಪಾಪುನ ಆಡಿಸ್ಕೊಂಡಿದ್ವಿ. ಫಸ್ಟೆಲ್ಲ ನಾವಿಬ್ಬರೇ ಹೋಗ್ತಿದ್ವಿ, ಇವಾಗ ನಮ್ಮ ಪಾಪು ಕೂಡ ನಮ್ಮ ಜೊತೆ ಇದ್ದಾಳೆ, ಇನ್ನೊಂದು ಥರ ಖುಷಿ ಇದು. ಸೊ ಇವಾಗ ಆಯಿತು, ಅಲ್ಲೆಲ್ಲ ಮಾತಾಡಿಕೊಂಡು ಆಮೇಲೆ ಇವಾಗ ಮನೆ ಕಡೆ ಹೊರಟ್ವಿ. ಸೊ ಇನ್ಮೇಲೆ ನಮ್ಮದು ಒಂದು ಹೊಸ ಜೀವನ ಅಂತಲೇ ಹೇಳ್ಬೋದು. ಫಸ್ಟೆಲ್ಲ ನಾವು ಇಬ್ಬರೇ ಇರ್ತಿದ್ವಿ, ಇಬ್ಬರೇ ಹೋಗ್ತಿದ್ವಿ, ಎಲ್ಲದಕ್ಕೂ ಇಬ್ಬರೇ. ಇವಾಗ ನಮ್ಮ ಜೊತೆಗೆ ಪಾಪು ಕೂಡ ಆ್ಯಡ್ ಆಗಿದ್ದಾಳಲ್ವ, ಇನ್ಮೇಲೆ ಹೊಸ ಜೀವನ ಅಂತ ಹೇಳ್ಬೋದು. ಯಾವ ಥರ ಇರುತ್ತೆ ಅಂತ ಕೂಡ ನಮಗೂ ಗೊತ್ತಿಲ್ಲ. ಸೊ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಹಂಚ್ಕೋತೀವಿ ಯಾವ ಥರ ಇರುತ್ತೆ ಏನು ಅಂತ. ಗೈಸ್, ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇನ್ಮೇಲೆ ಹೊಸ ಹೊಸ ವ್ಲಾಗ್ಸ್ ನಿಮ್ಮ ಮುಂದೆ ಬರ್ತಾ ಇರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಓಕೆ ಗಾಯ್ಸ್, ನೋಡಿದ್ರಲ್ಲ ಯಾವ ಥರ ಇತ್ತು ನಮ್ಮ ದಿನ ಅಂತ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.